ಕಂಪನಿಯವರು ಹದಿನೆಂಟು ನೂರ ಇಪ್ಪತ್ತೊಂದು ಎಕರೆ ಅಂತ ತೊಗೊಂಡ್ರಲ್ಲ ಸರ್, ಈಗ ಆಲ್ರೆಡಿ ಬೆಳೆಯದ ಹೊಲ್ದಾಗ ಎಲ್ಲ ರೈತರು ಬಿತ್ತೀವಿ. ಅವು ಸಣ್ಣ ಬೆಳೆಯುವ ಎಲ್ಲರೂ ನಾವು ದೇಶಕ್ಕೆ ಅನ್ನ ಅನ್ನನೇ ಉಣ್ತೀವಿ. ಎಲ್ಲ ರೈತ, ಎಲ್ಲರೂ ರಾಜಕಾರಣಿಗಳು, ಎಲ್ಲರೂ ಪ್ರತಿಯೊಬ್ಬರು ಭೂಮಿಯಲ್ಲಿ ಭೂಮಿಯೇ ನಮಗೆ ಆಧಾರ. ಯಾವಾಗ ಭೂಮಿಗೆ ಬಿಟ್ಟರೆ ಏನೂ ದೊಡ್ಡದಲ್ಲ ಭೂಮಿಗಿಂತ. ಆದ್ರೆ ಇವ್ರು ಏನದಾವ ನಿರ್ಲಕ್ಷ್ಯ ಇರ್ತಾರ. ಒಳ್ಳೆ ಫಲವತ್ತಾದ ಭೂಮಿ ಅದ, ಆ ಒಳ್ಳೆ ಬೆಳೆ ಬಂದ ಬೆಳಿ ಬೆಳಿ ಮೋತಿ ನೋಡಲಾಗ್ಯಾರ. ಅದಕ್ಕೆ ಈಗ ಒಂದು ಎಳೆ ಅವ್ರು ಬೆಳಿ ಆಗತ್ತನ ಏನ್ರೆ ಮಾಡಿದ್ರು ಅಂತ ಇಟ್ಕೋರಿ, ನಾವು ರೈತರು ಸುಮ್ ಕುಂದ್ರಲ್ಲ. ಅವ್ರು ಡಿಪ್ಪರ್ ಹೊಡ್ಲೆ ಐತಾರ, ನಮ್ಗೆ ಹೊಟ್ಟೆ ಉರ್ಲಿ ಆಯ್ತದ. ಯಾಕಂದ್ರೆ ಇಲ್ಲಿ ತನಕ ಎಲ್ಲ ಒಟ್ಟು ಹಾಕಿವಿ ನಾವು ಭೂಮಿ ಮೇಲೆ ನೋಡ್ರಿ, ಇನ್ನು ಬರ್ತದಂತೆ ಮಾಡ್ತೀವಿ ನಾವು ರೈತರು. ಅದು ಎಲ್ಲ ಒಟ್ಟು ಮಾಡೋದು ವಾತಾವರಣನೇ, ವಾತಾವರಣ ನೆಂಬೆ ಮಾಡ್ತೀವಿ ನಾವು. ಈಗ ಚಲೋ ಬೆಳಿ ಕಡ್ಲಿ ಚಲೋ ರೀ, ಜೋಳ ಚಲೋ, ಕುಸುಬಿ ಚಲೋ. ಅದಕ್ಕೆ ಈಗ ಅವ್ರೇನೋ ಡಿಪ್ಪರ್ ಓಡಿಸಿ ಹೇಳತ್ತಾರ. ಅದಕ್ಕೆ ಆ ಬೆಳೀರಿ ಮೋತಿ ನೋಡ್ಕಿಸಿಂದ ಅವ್ರು ಬಿಡ್ಬೇಕ್ರಿ. ಬಿಡ್ಲಿಲ್ಲಪ್ಪ ಅಂದ್ರೆ ನಾವು ಸುಮ್ ಕುಂದ್ರ ರೈತರಿ. ಮುಂದೆ ಏನಾರೇ ಒಂದು ಬಿಟ್ಟರು ಪಾಡ್ದಾರೆ, ಬಿಡ್ಲಿಲ್ಲ ಅಂದ್ರೆ ಒಂದು ಎಳೆ ಅವರು ಹಂಗೆ ಮಾಡ್ಲಕತ್ತಾರ ಅಂದ್ರೆ ನಾವು ಹೊರ ಅವ್ರಿಗೆ ಏನಾದೋ ಏನಾಗಲ್ಲ, ಮತ್ತೆ ಸರ್ಕಾರ ಹೊಣೆಗಾರ ಆಗ್ತಾರೆ. ಅದಕ್ಕೆ ಬೆಳಿ ಮೋತಿ ನೋಡ್ರೆ ಬಿಡ್ಬೇಕ್ರಿ ಅವ್ರು ವರ್ಷ ಅಂತೇಳಿ ಹೇಳ್ತಾರೆ ಶಿವಪ್ಪ ಜುಲ್ಪಿ.
ನಿಮ್ಮ ಹೆಸರು?
ಕಿರಣಗಿ ಗ್ರಾಮದವರು.
ಸ್ವಲ್ಪ ಜಗ್ಗಿಲೆ ಮಾತಾಡ್ರಿ.
ನಮ್ಮ ಹೆಸರು ಶಂಕರ್ ಗೊಬ್ಬೂರು, ಕಿರಣಗಿ ಗ್ರಾಮದವರು. ಒಟ್ಟು ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ಎಕರೆ ಭೂ ಸ್ವಾಧೀನ ಮಾಡಿಕೊಂಡಿರ್ತಾರೆ. ಎರಡು ಸಾವಿರ ಹತ್ತರಲ್ಲಿ ಅಗ್ರಿಮೆಂಟ್ ಏನು ಮಾಡಿದ್ದಾರೆ ಅದನ್ನು, ಅದು ಕಾನೂನು ಉಲ್ಲಂಘನೆ ಆಗಿದೆ. ಅಗ್ರಿಮೆಂಟ್ ಆಗಿದೆ. ಪ್ರೈವೇಟ್ ಅವರು ಅಗ್ರಿಮೆಂಟ್ ಮಾಡಿದ್ದಾರೆ, ಗೌರ್ಮೆಂಟ್ ಅವರು ಅಕ್ವಿಸಿಷನ್ ಮಾಡಿದ್ದಾರೆ. ಆ ಹಣವನ್ನು ಮುರಿದಿದ್ದಾರೆ. ಯಾವ ರೀತಿ ಅದನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಇಲ್ಲಿವರೆಗೂ ನಮ್ಗೆ ಗೊತ್ತಾಗಿಲ್ಲ. ಅದು ಅಲ್ಲಿ ಕಾಣ್ತಾ ಇದೆ, ಸ್ವ ಸ್ಪಷ್ಟವಾಗಿ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಮತ್ತು ಈ ಸುದೀರ್ಘ ಹದಿಮೂರು ವರ್ಷಗಳ ಕಾಲ ಏನು ಬಿಟ್ಟಿದ್ದಾರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ, ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಗೈಡ್ಲೈನ್ಸನ್ನು ಉಲ್ಲಂಘನೆ ಮಾಡಿ, ಸ್ಪಷ್ಟವಾದ ಅಂಶ ಕಾನೂನು ಇದ್ರೂ ಸಹಿತ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿಯಲ್ಲಿ ಸ್ಪಷ್ಟ ಸ್ಪಷ್ಟವಾಗಿದೆ ಏನು ಯಾವ ಥರ ಭೂಮಿ ತಗೋಬೇಕು, ಐದು ತೊಗೊಂಡಿದ್ದು ಐದು ವರ್ಷದೊಳಗೆ ಫ್ಯಾಕ್ಟ್ರಿ ನಿರ್ಮಾಣ ಮಾಡ್ಬೇಕನ್ನುವಂಥ ಅಂಶವಿದ್ರೂ ಕೂಡ ಅವರನ್ನು ಅದನ್ನು ಗಾಳಿಗೆ ತೂರಿ. ಮತ್ತು ಇಲ್ಲಿವರೆಗೂ ಮೊದಲು ನಾವು ತಗೋಬೇಕಾದ್ರೆ ಗುಲ್ಬರ್ಗ ಸಿಮೆಂಟ್ ಅಂತಿತ್ತು, ಇವಾಗ ಹೈಡೆಲ್ಬರ್ಗ್ ಗ್ರೂಪ್ ಅಂತ ಮಾಡಿದ್ದಾರೆ, ನೇಮು ಕೂಡ ಚೇಂಜ್ ಮಾಡಿದ್ದಾರೆ. ಅದನ್ನು ಕೂಡ ಇಲ್ಲಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥ ಅಂಶವನ್ನು ನಾನು ಹೇಳ್ತೇನೆ. ಒಟ್ಟಾರೆಯಾಗಿ ಇದರಲ್ಲಿ ನಾವು ಗಮನಿಸ್ತಾ ಇದ್ರೆ ವಿತ್ ಪ್ರೂಫ್ ಇದೆ. ಕಟ್ಟಡ ಕಟ್ಟಡ ಪರವಾನಗಿ ಕೂಡ ಕೊಟ್ಟಿಲ್ಲ ಅವರಿಗೆ, ಕೆ ಡಿ ಬಿಲಿಂದ ಕೆ ಡಿ ಬಿ ಕಟ್ಟಡ ಪರವಾನಗಿ ಕೊಟ್ಟಿಲ್ಲ ಅಂತ ನಮ್ಗೆ ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಅಕ್ರಮವಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಬಿತ್ತಿದ ಬೆಳೆಗಳಲ್ಲಿ ರೈತರು ಇವಾಗ ಇವತ್ತಿನ ದಿವಸ ರೈತ ಯಾವ ರೈತ ಆದಾಯದಲ್ಲಿದ್ದಾನೆ ಹೇಳಿ? ಎಲ್ಲ ರೈತ ಕೂಡ ಬಹಳ ಸಂಕಷ್ಟದಲ್ಲಿದ್ದಾನೆ. ಆ ರೈತಗೂ ಆ ರೈತ ಬಿತ್ತಿದ ಬೆಳೆಗಳಲ್ಲಿ ಟಿಪ್ಪರು ಮತ್ತೆ ಲಾರಿಗಳನ್ನು ಚಲಾಯಿಸಿ ಆ ಬೆಳೆಗಳನ್ನು ಸತ್ಯನಾಶ ಮಾಡ್ತಾ ಇದ್ದಾರೆ. ನಾವು ಎಷ್ಟೇ ಬೇಡ್ಕೊಂಡ್ರು ಕೂಡ ಕೇಳ್ತಿಲ್ಲ. ಇದೊಂದು ವರ್ಷ ಇದೊಂದು ವರ್ಷ ಬಿಡಿ ಅಂದ್ರೂ ಕೇಳ್ತಾ ಇಲ್ಲ ಅವರು. ಆ ಒಂದು ಕನಿಷ್ಠ ಮಟ್ಟಕ್ಕೆ ಇಳ್ಕೊಂಡಿದ್ದಾರೆ ಈ ಈ ಫ್ಯಾಕ್ಟ್ರಿ ಅವರು. ಯಾಕೆ ಈ ರೈತನ ಮೇಲೆ ಇಷ್ಟೊಂದು ಧೋರಣೆ ಮಾಡುವುದು? ಮಾಡಿದ್ದು ಅವರು ಅಕ್ರಮವಾಗಿ ಮಾಡಿದ್ರು ಕೂಡ ಇಲ್ಲಿವರೆಗೂ ನಮ್ಗೆ ಯಾವ ಜಿಲ್ಲಾಡಳಿತ ಸರ್ಕಾರದವ್ರು ಬಂದು ಕೇಳಿಲ್ಲ. ಹಾಗಾಗಿ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಒಂದು ವೇಳೆ ಇದನ್ನ ಏನಾದರೂ ನೀವು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಇದಕ್ಕೆ ಮಧ್ಯಸ್ಥಿಕೆ ವಹಿಸಲಿಲ್ಲ ಜಿಲ್ಲಾಡಳಿತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಮತ್ತೆ ಚಳಿಗಾಲ ಅಧಿವೇಶನಕ್ಕೆ ನುಗ್ತೀವಿ ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು ಹೇಳಿ.
ಶಂಕರ್.
ಕೊವಾಳ್ರಿ. ಇದು ಏನದ ಸರ, ಎರಡು ಸಾವಿರ ಎಂಟು ಅಂದ್ರೆ ಎರಡು ಸಾವಿರ ಎಂಟಕ್ಕೆ ಸರ್ಕಾರಕ್ಕೆ ವರದಿ ಕೊಟ್ಟರು. ಆ ವರದಿ ಬಂದ ಮಕ್ಕ ಎರಡು ಸಾವಿರ ಹತ್ತಕ್ಕೆ ಗುಲ್ಬರ್ಗ ಸಿಮೆಂಟ್ದವರು ಎರಡು ಸಾವಿರ ಒಂಬತ್ತು ಲಕ್ಷ ರೇಟ್ ಫಿಕ್ಸ್ ಮಾಡಿ ಮೂರು ಲಕ್ಷ ಅಡ್ವಾನ್ಸ್ ಕೊಟ್ಟು, ಮತ್ತು ಎರಡು ಸಾವಿರಕ್ಕೆ ಎರಡು ಸಾವಿರ ಹನ್ನೆರಡಕ್ಕೆ ಮತ್ತೊಂದು ಲಕ್ಷ ಒಂದು ಲಕ್ಷ ಕೊಟ್ಟು, ಅದೇ ಅಗ್ರಿಮೆಂಟ್ ಒಂದು ಡೇಟ್ ಇಲ್ಲ, ಒಂದು ಅದು ತಾರೀಕಿಲ್ಲ, ಏನಿಲ್ಲ ಸರ್. ಅದ್ರಾಗ ಹಾಕಿ ಎರಡು ಸಾವಿರ ಹದಿಮೂರಕ್ಕೆ ಕೆ ಡಿ ಬಿ ಹ್ಯಾಂಡ್ ಮಾಡ್ಯಾರ ಸರ್. ಈಗ ಅವ್ರಿಗೆ ಭೂಮಿ ಬೇಕಾದ್ರೆ ಕೆ ಡಿ ಬಿದವರು ಸರ್ಕಾರಕ್ಕೆ ಬರ್ದಿಲ್ಲ, ಸರ್ಕಾರದಿಂದ ತೊಗೋದಕ್ಕೆ ಸರ್ ಅದು ಭೂಮಿ. ರೈತರ ಬಲ್ಲಿ ಹೆಂಗೆ ಅಗ್ರಿಮೆಂಟ್ ಮಾಡ್ಕೊಂಡು ತೊಗೊಂಡ್ರು ಸರ್ ಅವರು? ಇದು ನಾವು ಅನ್ಸರ್ ಕೇಳ್ತೀವಿ ಸರ್. ಇದು ಅನ್ಸರ್ ಸಿಗಲಿಲ್ಲ ಅಂದ್ರೆ ಸರ್ ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಜೀವ ಹೋಗ್ಲಕ್ಕ ನಮ್ದು ಅರವತ್ತು ವರ್ಷ ವಯಸ್ಸಾಗ್ಯದ. ಇವತ್ತು ಇಲ್ಲಿದ್ರು ಆಟೆ ಅದ, ಮನೆಗಿದ್ರು ಆಟೆ ಅದ. ಇದು ಹೋರಾಟ ಮಾತ್ರ ಹಿಂದಕ್ಕೆ ಸರಿಯಪ್ಪ ಇಲ್ಲ.
ಎಷ್ಟು ಎಕರೆ ಇದಾಗ್ಯದ ಟೋಟಲ್?
ಸರ್, ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ಎಕರೆ ಸರ್.
ಹ್ಞೂ
ಅವ್ರು ಬೇಡ ಸರ, ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಎಕರೆ ಸರ್.
ಹ್ಞೂ
ಹ್ಞೂ ನೋಡಿ, ಅವ್ರಿಗೆ ಏಟು ಬೇಕಾದ್ರೆ ತೊಗೊಳೋ ಸರ್. ನಾವು ನಾವು ಅದೇ ಅನ್ಸಕ್ಕೆ ಸರ್. ಅಗ್ರಿಮೆಂಟ್ ಮಾಡಿ ಸರ್ಕಾರ ವರದಿ ಕೊಟ್ಟಿರಲ್ಲ, ಸರ್ಕಾರ ಬರಲೇ ತಗೋದೈತೆ. ನಾವು ನಾವು ಸರ್ಕಾರ ಸಂಗಡ ಫೈಟ್ ಮಾಡ್ತಿದ್ದವು. ನಮ್ಮ ಅಗ್ರಿಮೆಂಟ್ ತೊಗೊಂಡು ಎರಡು ಸಾವಿರ ಹತ್ತಕ್ಕೆ ತೊಗೊಂಡು ಹನ್ನೆರಡಕ್ಕೆ ಒಂದು ಲಕ್ಷ ಅವ್ರ ಬಲ್ಲ ಸಾಲ ತೊಗೊಂಡಿವಿ ಸರ್ ನಾವು.
ಹ್ಞೂ
ಏನ್ ಬಡ್ಡಿ ವ್ಯವಹಾರ ಮಾಡೀವಿ. ಅಚ್ಚ, ಅದು ಅಗ್ರಿಮೆಂಟ್ ಮಾಡಿ ಡೇಟ್ ಬಿ ಇಲ್ಲ ಸರ್. ಅಲ್ಲಿ ಎಲ್ಲಿ ತನಕ ನಡೀತದೆ? ಎರಡು ಸಾವಿರ ಹತ್ತರ ಹಿಡ್ಕೊಳ್ಳೋದು ಎರಡು ಸಾವಿರ ಹದಿಮೂರಕ್ಕೆ ಡೇಟ್ ಡ್ಯೂಟಿ ಚಾರ್ಜ್ ಬಿಟ್ಟಿದ್ರೆ ಮುಗೀತು ಸರ್. ಅದಕ್ಕೆ ಇದು K D B hand over ಮಾಡೋದು ಇದು ಲೀಗಲಿ ಅದ, ಅನ್ಲೀಗಲ್ ಸರ್? ಇದು ಅನ್ಸರ್ ಮಾಧ್ಯಮ ಕೇಳಿ ಸರ್, ಮತ್ತೆ ನಾವು ಯಾರಿಗೆ ಕೇಳಲ್ಲ ಸರ್.
ಏನೀಗ ನಿಮ್ಮ ಮುಖ್ಯ ಏನು ಬೇಡಿಕೆ ಅದ ಈಗ?
ಈ ಬೇಡಿಕೆ ಏನಿಲ್ಲ ಸರ್, ನಮ್ಮ ಭೂಮಿ ನಮಗೆ ಕೈ ಬಿಡ್ಬೇಕು.
ಹ್ಞೂ, ಆಯ್ತು ಸರ್ಕಾರ.
ನಿಮ್ಮ ಹೆಸರು? ನಮ್ಮ ಹೆಸರು ಬಸವರಾಜ್ ಕೋಬಾಳ್ ಸರ್.